ನಮಸ್ಕಾರ ಎಲ್ಲರಿಗೂ. ನಾವೀಗ ಹಳ್ಯಾಳಕ್ಕೆ ಹೊಂಟೀವಿ ನೋಡ್ರಿ. ಹಳ್ಯಾಳದಾಗ ಹೋಗುವಾಗ ಬಸ್ನ್ಯಾಗ ಭಾಳ ಬಿಸಿಲಿತ್ತು, ಹಾಗಾಗಿ ಇಲ್ಲೇ ವೇಲ್ ಕಟ್ಟಿ ಬಿಸಿಲು ಬರ್ಲಂಗೆ ಮಾಡಿದ್ವಿ. ಆದರೂ ಬಿಸಿಲು ಬರ್ತಿತ್ತು ರೀ. ಅಲ್ಲಿ ಹೋದ ಕೂಡಲೇ ನೋಡ್ರಿ, ನಮ್ಮ ಅದ್ವಿಕಾನು ಆಟಿಕೆ ಸಾಮಾನು ಎಲ್ಲನೂ ವಿಡಿಯೋ ಮಾಡಕತ್ತಿದ್ದೆ. ಅವ್ನು ನೋಡ್ರಿ, ನೋಡಿ ಎಲ್ಲಿ ಇಡೋಕೆ ಬೇಕು, ಟಿ ವಿ ಮೇಲೆ ಸತ ಇಟ್ಟಾರ ನೋಡ್ರಿ ಅವ್ನು. ನೋಡ್ರಿ ಇಲ್ಲಿ ಇದೊಂದು ದೊಡ್ಡ ಗೊಂಬೆ. ಆಕಿ ಹೇಳಾಕತ್ತಿದ್ಲು ನನಗೆ, ಏನೋ ಒಂದು ಕಾರ್ ಮುಚ್ಚಿಟ್ಟ ಅಂತ ಆಕಿ ಸಣ್ಣಾಕಿದ್ದಾಗ. ಕೇಳ್ರಿ ಒಂದಿಟ್ಟು.
ಸಣ್ಣಕ್ಕಿದ್ದಾಗ ಇಷ್ಟನಲ್ಲಿ ಇಷ್ಟು ಗಾಡಿ ಅಲ್ಲೇ ತೆಗೆದ ನೀವು ಮಕ್ಕೊಂಡಿದ್ರೆ ಅವಾಗ ಕದ ಹಾಕೊಂಡು ಆಟ ಆಡಿ ತೆಗೆದಾಗಿತ್ತಾನ.
ಎಲ್ಲಿ ಎಲ್ಲಿಟ್ಟಿ?
ಹಾ.
ಸಣ್ಣಾಕಿದ್ದಾಗ, ಈಗ ದೊಡ್ಡಾಕಿಗೆ ಭಾಳ. ಎಷ್ಟು ದೊಡ್ಡಕ್ಕಿಗೆ
ಕೊಡುವ ಸಿಗುಲ್ಲ ಅದು. ಅಷ್ಟು ಗಾಡಿ ತೆಗೆದ್ರು ಸಿಗಲ್ಲ, ನಂಗೆ ಮುಚ್ಚಿಟ್ಟಾನ.
ಹೌದು, ಎಲ್ಲಿಟ್ಟಿ ಅದನ್ನ ಮುಚ್ಚಿ?
ನಾನು ಹೇಳಲ್ಲ, ಹೇಳುವುದಿಲ್ಲ.
ಹೇಳಲ್ವಾ? ಹೇಳುವ.
ಇಲ್ಲ.
ನಮ್ಮ ಮದ್ದುಗೆ ಡೀಪ್ ಸ್ಟಡಿ ನಡೆದೈತ್ರಿ ಈಗ. ಇಷ್ಟ ಮಟ್ಟ ದಾಂದ್ಲೆ ಹಾಕಿಳು. ಬೆದರಿಸಿ ಒಂದು ಬರ್ಯಾಕ ಬುಕ್ ಕೊಟ್ಟು ಕುಂಡ್ರಿಸಿ ನೋಡ್ರಿ ಹೆಂಗೆ ಬರ್ಯಾಕತ್ತಾಳ. ಈ ಕಡೆ ಹೊಳದ್ದು. ನಿನ್ನ ಹೆಸರೇನುವ? ನಿನ್ನ ಹೆಸರೇನು?
ಅದ್ವಿಕ.
ಅದ್ವಿಕನ. ಹಿಂಗೆ ಹೋಮ್ವರ್ಕ್ ಮಾಡ್ಬೇಕಾ? ಮಮ್ಮಿ ಹಾಕಿ ಕೊಟ್ರತು. ಹ್ಞೂ, ಸಿಕ್ಕಲ್ಲೇ ಬರಿಬಾರ್ದು ಬುಕ್ನ್ಯಾಗ. ಆಗಲ್ಲ ನೀ ಬರ್ಯಾತಿದ್ದಿಲ್ಲ, ಹಂಗೆ ಬರಿಬಾರ್ದು. ಹಿಂಗೆ ನಾ ಹೆಂಗೆ ಹಾಕಿ ಹಂಗೆ ಬರಿಬೇಕು. ಮಮ್ಮಿ ಕೈಯಿಂದನೂ ಹಾಕಿಸ್ಕೋಬೇಕು. ಹ್ಞೂ, ಬರಿ. ಒನ್ ಬರಿ, ಒನ್ ಬರಿ.
ಫೋನ್ ತಗೋ, ನೋಡದು ನೋಡದು ಫೋನ ನೋಡ್, ಫೋನ್ ನೋಡ. ನೋಡ್ತಿ ಫೋನ? ಇಲ್ ತೋ, ತಗೋ ತಗೋ.
ವಾಲ್ಪೇಪರ್ ಅದನ್ನ ಇಟ್ಬಿಡಿ.
ಫೋನಿಗೆ ತೋರ್ಸು, ಅದಕ್ಕೆ ತೋರ್ಸು. ಬಿಡ, ಭಾಳ ಬೇಡ.
ಫೋನ್ ನೋಡ್ತಿ ಅದು?
ಮುಗೀತದ.
ಏ ಕರೆಕ್ಟ್ ಐತ್ ಬಿಡು ಸಾಕ್ಷಿ. ಹ್ಞೂ
ರಿಯಾ ರೀ ಇಲ್ಲಿ ಬಿದ್ದ ನೋಡದ್ರ ಹಾಯ್.
ಹೊಟ್ಟೆಯ ಬಿಡುವೆಯ ಕೋಪ
ಇವಂಗೆ ನೋಡ್ರಿ ಧರಣಿ ಮಂಡಳ ಮಧ್ಯದೊಳಗೆ ಅದು ಸ್ಟೋರಿ ನೋಡೋದಂದ್ರೆ ಭಾಳ ಇಷ್ಟ.
ಏನ್ ಮಾಡಿದೆ?
ಅದನ್ನೊಂದು ನೋಡ್ತಾನಂತ್ರಿ, ಅದನ್ನು ಬಿಟ್ಟು ಮತ್ತೇನೂ ನೋಡೋದಿಲ್ಲ. ಮತ್ತು ಹಂಗೆ ಸಾಯಂಕಾಲ ಆಯ್ತು. ಸಾಯಂಕಾಲ ಆದಾಗ ಹೊರಗೆ ಒಂದಿಟ್ಟು ಅಡ್ಡಾಡಿ ಬರ್ಬೇಕಂತ ಹೊರಗೆ ಹೋದ್ವಿ ನೋಡ್ರಿ.
ಕೊಡ್ಬೇಕು ಕೊಡ್ಬೇಕು ಕೊಡ್ಬೇಕು.
ಏನಾರು ತರ್ತೇನೆ ಅಂದ್ರೆ ಹ್ಞೂ ಚಾಕ್ಲೇಟು ಕುರ್ಕುರೆ ತೊಗೊಂಬಾ ಅಂತ ಹೇಳ್ತಾ ಅವ್ರ ಪಪ್ಪ. ಏನು ತರ್ಬೇಕ ನಿಂಗೆ? ಏ ಬಾ ಇಲ್ಲೇ ಹೋಗ್ಬೇಡ.
ಏ ಅದು
ಹ್ಮ್ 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 ಏ ನಾ ಬಂದ್.
ಅದ್ರ ಮ್ಯಾಗ ಬೇಕಾರ ಜೊತಾಡ್ಲಿ ಹಂಗ ಹತ್ತ ಇನ್ ಹಾಕ್ಲಿಲ್ಲ
ದ ಕಾಲಿಗಾರ ಎದಕ್ಕಾರ ಬಡ್ಸಿ ಹಾಕಿನ ಅಕ್ಕನ ಇದ್ರ ಮೇಲೆ ಹತ್ತು. ಹಾಂ
ಅದ್ದುಗ್ ಮಾತ್ರ ಇವನು ಕೊಡ್ಬೇಡ, ಯಾಕೆ ಹೇಳು? ಕಾರ್ ಫುಲ್ ಅದಾವ, ನೀರಿಲ್ಲ.
ಅಂತ ಹಾಕ್ತಂದ್ರ ನೀವು
ಅವತ್ತ.
ಗಟ್ಟಾಗ ಹಿಡ್ಕೊ. ಹಾ ಮಸ್ತ್ ಆಯ್ತಾಳ ಅದು. ಕೈ ಬಿಡ ಕೈ ಬಿಡ ಕೈ ಬಿಡ. ಕುರ್ಕುರ್ ಬಂದ್ವು ಆಕಿಗೆ.
ಎಲ್ಲಮ್ಮ ಆಯ್ತು ಹೊಂಟ್ ನೋಡ ಆಚೆ ಕಡೆ.
ಫೋಟೋ ಹೊಡ್ಕೊಂತೇನ್ರಿ ಇಲ್ಲೇ ಫೋಟೋ.
ಏ ಸಾಕ್ಷಿ.
ಹಂಗೆ ಮತ್ತು ಸಾಯಂಕಾಲ ಬರ್ಬೇಕಾದ್ರೆ ಸ್ವಲ್ಪ ಗೋಬಿ ಪಾನಿಪುರಿ ಅಂತ ತಿನ್ಕೊಂಡು ಬಂದ್ರಾತಂತೇಳಿ ಹೋದ್ವಿ. ಅಲ್ಲಿ ಹೋದಾಗ ನೋಡ್ರಿ ನಮ್ಮ ತನ್ವಿಕ ಅಲ್ಲಿ ಧರಣಿ ಮಂಡಲ ಮಧ್ಯದೊಳಗೆ ಅದನ್ನೊಂದು ಹಾಡು ಹಚ್ಕೊಂಡು ಕುಂತ್ಬಿಟ್ಟು ಮುಗೀತು, ಯಾರನ್ನೂ ಕಾಡ್ತಿದ್ದಿಲ್ಲ ಅವ್ನು. ಮತ್ತು ಬರ್ಬೇಕಾದ್ರೆ ದಾರ್ಯಾಗ ತಿನ್ನಕ್ಕೆ ಸ್ವಲ್ಪ ಹುಡುಗರು ಅವ್ರು ಏನು ಕೇಳ್ತಾರೆ ಅದನ್ನು ಕೊಡಿಸ್ಕೊಂಬಂದ್ವಿ. ನಮ್ಮ ಸಾಕ್ಷಿ ನೋಡ್ರಿ ಡೋನಟ್ ಅಂಥೇಳಿ ನಮ್ಮ ಕಡೆ ಸಿಗೋದಿಲ್ಲ, ಇಲ್ಲಿ ಸಿಗ್ತೈತಿ ತೊಗೊಳ್ಳೋಣ ಅಂಥೇಳಿ ಮಂತನ ಮಾಡಿ ತೊಗೊಂಬಂದ್ಲು. ತೊಗೊಂಡ್ಮೇಲೆ ಅದು ಸರಿ ಇಲ್ಲ, ಈಕಿನ ಹೇಳಿದ್ಲು ನಾ ತೊಗೊಂಬಂದಿದ್ನಿ ಅಂತ ಹೇಳಿದ್ರು ಕೇಳಿಲ್ಲ. ತೊಗೊಂಬಂದ್ಮೇಲೆ ತಿನ್ನೋಕೆ ಆಗವಲ್ದಂತೆ ಇಟ್ಕೊಂಡು ಸುಮ್ಮನೆ ಕುಂತಿದ್ಲು. ಆಯ್ತು ನೋಡ್ರಿ, ಇಷ್ಟೇ ಇವತ್ತಿನ ವಿಡಿಯೋ ಮುಗಿಸ್ತೀನಿ ಇಲ್ಲೇ.
ಏನಿದು?
ಬಂದ್.